ಗೊತ್ತಿಲ್ಲ ಎಷ್ಟಿದೆ ಅಂತ. ಸೊ ನೋಡೋಣ ಅಲ್ಲ ಎಷ್ಟಾಗಿದೆ ಏನು ಅಂತ. ಇಷ್ಟು ಆಗಿದೆ, ಇನ್ನೂ ತುಂಬ. ನಮ್ಮಮ್ಮ ಹಂಗೆ ಗೆಸ್ ಮಾಡ್ಬಿಟ್ಟಿದ್ದಾರೆ ನಾನು ಹಿಂಗೆ ನೋಡ್ ತೆಗಿಯೋ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂದ್ರೆ, ನಾನು ಒಂದು ವರ್ಷ ಮೇಲಾಯಿತು ಉಂಡಿಗೆ ಕಾಸು ಹಾಕಕ್ಕೆ ಸ್ಟಾರ್ಟ್ ಮಾಡಿ. ಜಾಸ್ತಿ ಏನು ಹಾಕಿಲ್ಲ. ಇದು ತುಂಬಿದ ಮೇಲೆ ತೆಗಿಬೇಕು ಅನ್ನೋದು ಆಸೆ ಇತ್ತು ನನಗೆ. ಈಗೇನೋ ಎಮರ್ಜೆನ್ಸಿ ಸ್ವಲ್ಪ ಅಮೌಂಟ್ ಬೇಕಿತ್ತಲ್ಲ, ಅವ್ರವ್ರನ್ನ ಕೇಳೋದೇನು, ನಾನು ಕೂಡಿಟ್ಟಿರೋದನ್ನೇ ತೆಗಿಯೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ನಾನು ಮಣ್ಣಿಂದ ಇಟ್ಟಿಲ್ಲ. ಮಣ್ಣಿಂದು ಒಂದ್ಸಲ ಹೊಡೆದ್ರೆ ಮತ್ತೆ ಹೊಸ ತಂದು ಯೂಸ್ ಮಾಡಬೇಕು. ಅದಕ್ಕೆ ನಾನು ಈ ಥರ ಕಬ್ಬಿಣದ್ದು ಬರುತ್ತಲ್ಲ ಅದು ಇಟ್ಟಿದ್ದೀನಿ. ಸೊ ಅದನ್ನ ಬೀಗ ಯಾವಾಗೂ ತೆಗಿಯಲ್ಲ ನಾನು ಒಂದ್ಸಲ ಹಾಕ್ಬಿಟ್ರೆ. ಕೆಲವ್ರು ಅವಾಗ ಹೋಗಿ ತೆಗಿಬೇಕು ಅಂತ ಮನ್ಸಾಗತ್ತೆ ಅಂತ ಮಣ್ಣಿನ ತಗೊಂಡು ಇಟ್ಕೋಬೋದು, ಯಾಕಂದ್ರೆ ಮಧ್ಯ ಮಧ್ಯೆ ತೆಗಿಯೋಕ್ಕಾಗಲ್ಲ ಅಂತ. ಸೊ ನನ್ಗೇನು ಆ ಥರ ಏನಿಲ್ಲ, ನನಗೆ ತೆಗಿಬಾರ್ದು ಅಂದ್ರೆ ತೆಗಿಯಲ್ಲ ನಾನು ಎಷ್ಟು ದಿನ ಆದ್ರೂ. ಅವತ್ತು ಬೀಗ ಹಾಕಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದು ಹೆಚ್ಚು ಕಮ್ಮಿ ಒಂದು ವರ್ಷ, ಒಂದೂವರೆ ವರ್ಷದೊಳಗಾಗಿದೆ ಅಂತ. ಏನು ಜಾಸ್ತಿ ಅಮೌಂಟ್ ಇರಲ್ಲ ಅನ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಒಂದು 5,000 ಇಟ್ಟಿರ್ತೀಯ ನೀನು ಅಂತ ಅಂದರು. ನಾನು ಒಂದು 5ರ ಮೇಲೆ 10ರೊಳಗಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟಿದೆ ಅಂತ. ಸೊ ನೋಡೋಣ ಅಲ್ಲ ಎಷ್ಟಾಗಿದೆ ಏನು ಅಂತ. ಈ ಥರ ಸೇವಿಂಗ್ಸ್ ನೀವು ಮಾಡ್ಕೊಳ್ಳಿ. ನಾನು ಮಂತ್ಲಿ ಅಂತಲ್ಲ, ನನ್ನ ಹತ್ರ ಯಾವಾಗಿರುತ್ತೋ ಅವಾಗ ನಾನು 500 500 ಮಾತ್ರ ಹಾಕಿರೋದು. ಇದಕ್ಕೆ 500 ನೋಟ್ಸ್ ಬಿಟ್ಟು ಬೇರೆ ಏನೂ ಹಾಕಿಲ್ಲ. 10, 200, 100 ಯಾವುದು ಹಾಕಿಲ್ಲ, ಬರೀ 500 ಹಾಕಿದ್ದೀನಿ ಅಷ್ಟೇ. ಸೊ ಎಷ್ಟಿದೆ ಏನು ಅಂತ ನೋಡೋಣ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡೋಣ ಎಷ್ಟಿದೆ ಅಂತ. ತೆಗಿತಾ ಇದ್ದೀನಿ ನಿಮ್ಮ ಮುಂದೆನೆ. ಬೀಗ ಹಾಕಿ ಇಟ್ಟಿದ್ದೀನಿ. ಇಷ್ಟು ಆಗಿದೆ, ಇನ್ನೂ ತುಂಬಕ್ಕೆ ತುಂಬ ಜಾಗ ಇತ್ತು, ಆದರೂ ಬೇಗ ತೆಗಿತಾ ಇದ್ದೀನಿ. ಕೌಂಟ್ ಮಾಡೋಣ ಎಷ್ಟಿದೆ ಅಂತ. ಸ್ಟಾರ್ಟಿಂಗ್ ತಂದಾಗ ಖಾಲಿ ಇಡಬಾರ್ದು ಅಂತ ಇದು 10 ರೂಪಾಯಿ ಫಸ್ಟ್ ಹಾಕಿದ್ದು. ಸೊ ಅದನ್ನ ಹಂಗೆ ಇಡ್ತೀನಿ ಅದರಲ್ಲೇ. ಈಗ ಇದನ್ನ ಕೌಂಟ್ ಮಾಡೋಣ ಎಷ್ಟಿದೆ ಅಂತ. 3, 4, 5, 6
7,
7
8,
8
9.
9 10. ನಮ್ಮ ಹಸ್ಬೆಂಡ್ ಹೇಳ್ದಂಗೆ 5,000 ಆಯಿತು. ನಾನು 10 ಒಳಗೆ ಅಂದಿದ್ದೆ, ಎಷ್ಟಿದೆ ನೋಡೋಣ. ಫಸ್ಟ್ ಎಲ್ಲ ಇದು ಇಟ್ಕೊಂಡ್ಬಿಡ್ತೀನಿ. ನೀವು ಇದೇ ಥರ ಸೇವಿಂಗ್ಸ್ ಮಾಡ್ಕೊಳ್ಳಿ, ಯಾವಾಗಾರು ನಿಮ್ಮ ಕಷ್ಟಕ್ಕಾಗುತ್ತೆ. ನಮ್ದಲ್ಲ ಅಂತ ಏನೋ ಒಂದು ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಹಾಕೊಳ್ಳಿ. ಒಂದ್ 2,000 ಇಲ್ಲ ಅಂದ್ರೂ ನಿಮ್ಗೆ ಯಾರ ಹತ್ರನಾದ್ರು ಕೇಳೋ ಬದಲು ಈ ತರ ನೀವು ಮಾಡಿಟ್ಕೊಂಡ್ರೆ ಅದನ್ನ ತಕೊಂಡು ನೀವು ಯೂಸ್ ಮಾಡ್ಬೋದು. ಸುಮ್ಮನೆ ಕೇಳ್ಬಿಟ್ಟು ಅವ್ರ ಹತ್ರ ಇಲ್ಲ ಅನ್ನೋದಕ್ಕಿಂತ ಈ ತರ ಮಾಡಿಟ್ಕೊಂಡ್ರೆ ನಿಮ್ಗೂ ಅನುಕೂಲ ಆಗುತ್ತೆ. ಸೊ ಎಲ್ಲರೂ ಸೇವ್ ಮಾಡಿ.
ಮಮ್ಮಿ,
ನಾನು ಅದಲ್ದಿರ ನನ್ನ ಮಗಳ ಅಕೌಂಟು ಮಾಡಿಸಿರೋದಕ್ಕೆ ಅದಕ್ಕೂ 500 500 ಹಾಕ್ತೀನಿ. ಅದಕ್ಕೂ ಆಗಿದೆ, ಬಟ್ ಅದು ತೆಗಿಯಲ್ಲ. ವರ್ಷಕ್ಕೊಂದ್ಸಲ ಅವ್ರ ಸ್ಕೂಲ್ ಫೀಸಿಗೆ ಆಗುತ್ತೆ ಇನ್ಮೇಲೆ ಅಂತ ತೆಗಿಯೋದು ಬೇಡ ಅಂತ ಹಾಕಿಡ್ತಾ ಇದ್ದೀನಿ.
ಅಮ್ಮ 10,000 ಕಾಣುತ್ತೆ.
ಕೌಂಟ್ ಮಾಡಿಬಿಟ್ಟೆ ಇನ್ನು. ಇಷ್ಟಿದೆ ನೋಡಿ ಗೈಸ್.
ಇಲ್ಲ,
ನಮ್ಮಮ್ಮ ಹಂಗೆ ಗೆಸ್ ಮಾಡ್ಬಿಟ್ಟಿದ್ದಾರೆ ನಾನು ಹಿಂಗೆ ನೋಟ್ ತೆಗಿಯೋದ್ರಲ್ಲೇನೆ. ಇಷ್ಟು ನಾನು ಕೂಡಿಟ್ಟಿದ್ದೀನಿ, ನೋಡೋಣ ಎಷ್ಟಿದೆ ಇದು ಅಂತ.
ನಾನು ಕೌಂಟ್ ಮಾಡ್ತೀನಿ.
1 2 3 4 1 2 3 4 5 6 7 8 9 10 11 12 13 14 15 16 17 18 19 20 21 22.
1,000, 2,000.
ನಮ್ಮಮ್ಮ ಹೇಳ್ದಂಗೆ 11,000 ಇದೆ. ನಾನು ಗೆಸ್ ಮಾಡಿದ್ಕಿಂತ, ನಮ್ಮ ಹಸ್ಬೆಂಡ್ ಗೆಸ್ ಮಾಡಿದ್ಕಿಂತ ಇನ್ನೂ 1,000 ಎಕ್ಸ್ಟ್ರಾ ಇದೆ. ನಾನು ಗೆಸ್ ಮಾಡ್ದಂಗೆ ನಮ್ಮ ಹಸ್ಬೆಂಡ್ ಗೆಸ್ ಮಾಡಿದ್ಕಿಂತ ಇನ್ನೂ 6,000 ಎಕ್ಸ್ಟ್ರಾ ಇದೆ. ಸೊ 11,000 1.5 ವರ್ಷದೊಳಗೆ ಕೂಡಿಟ್ಟಿದ್ದೀನಿ. ಇದೇ 11,000 ಹಿಂಗೋಗಿ ಹಿಂಗೆ ಖರ್ಚು ಮಾಡ್ಕೊಂಡ್ ಬಂದ್ಬಿಡ್ತೀವಿ. 1.5 ವರ್ಷ ಬೇಕಾಗಿದೆ ನಾನು 11,000 ಸೇವ್ ಮಾಡಿಡೋಕ್ಕೆ. ಅದೇ ಜಾಸ್ತಿ ಜಾಸ್ತಿ ಇನ್ನೂ ಹಾಕಿಟ್ಟಿದ್ರೆ ಇನ್ನೂ ಬೇಗ ಜಾಸ್ತಿ ಆಗಿರೋದು. ನಾನು ಇದ್ದಾಗ ನನ್ನ ಹತ್ರ ಎಕ್ಸ್ಟ್ರಾ ಯಾವಾಗ ಇರುತ್ತೆ, ಜಾಸ್ತಿ ಅಮೌಂಟ್ ಇದ್ದಾಗ ಅದರಲ್ಲಿ ಗೊತ್ತಾಗಲ್ವಲ್ಲ, ಅವಾಗ ಹಾಕಿಟ್ಟಿರೋದು 11,000 ಆಗಿದೆ. ಇದು ಏನಕ್ಕಾದ್ರೂ ಈಗ ಯೂಸ್ ಆಗುತ್ತೆ. ಸೊ ಈ ತರ ನೀವು ಸೇವ್ ಮಾಡಿ. ಎಷ್ಟೊಂದು ಜನ ಸೇವಿಂಗ್ಸ್ ಬಗ್ಗೆ ಕೇಳ್ತಿರ್ತೀರಾ, ಸೇವಿಂಗ್ಸ್ ಹೆಂಗ್ ಮಾಡೋದು ಏನು ಅಂತ. ಈ ತರ ನೀವು ಇಟ್ಕೊಂಡು ಅಥವಾ ಬ್ಯಾಂಕಿಗೆ ಹಾಕಿ, ಇಲ್ಲಾಂದ್ರೆ ನಿಮ್ ಸಿಸ್ಟರ್ ನಿಮ್ಮ ಮದರ್ ಕೈಲೋ ಕೊಟ್ಬಿಟ್ಟು ಒಂದ್ಸಲ ಇಸ್ಕೊಳೋ ಥರ ಅಂದ್ರೆ ಅವ್ರು ವಾಪಸ್ ಕೊಡಂಗಿದ್ರೆ ಆ ಥರ ಕೊಟ್ಬಿಟ್ಟು ಇಸ್ಕೋಬಹುದು. ಕೆಲವರು ಇಸ್ಕೊಂಬಿಟ್ಟು ಆಮೇಲೆ ಕೊಡಲ್ಲ, ನಮ್ಮ ಅಕ್ಕ ಹಂಗಿಲ್ಲ ಕೊಡ್ತಾಳೆ. ಆ ಥರ ಇದ್ರೆ ನೀವು ಹಂಗೂ ಮಾಡ್ಕೋಬಹುದು. ಸುಮ್ನೆ ವ್ಯವಹಾರದಲ್ಲಿ ಯಾಕೆ ಸಂಬಂಧಗಳು ಇದು ಮಾಡ್ಕೊಳೋದು. ಈ ತರ ಬೆಸ್ಟ್ ಐಡಿಯಾ ಇದು, ನನ್ನ ಒಂದು ಐಡಿಯಾ. ಸೊ ನೋಡಿ, ನಿಮ್ಗೂ ಇಷ್ಟ ಆಗ್ಬೋದು ಈ ಐಡಿಯಾ, ಮಾಡಿ ನೋಡಿ. ಈಗ ನೋಡಿ, 11,000 ನನಗೆ ಈ ಮಂತು 50,000, ಈ ತಿಂಗಳು ನನಗೆ 50,000 ದುಡ್ಡು ಬೇಕಿತ್ತು. ಯಾರ ಹತ್ರನೋ ನಾವು ಸ್ವಲ್ಪ ಕಮಿಟ್ಮೆಂಟಿಗೆ ತಗೊಂಡಿದ್ವಿ, 50,000 ಹೊಂದಿಸಿ ಅವ್ರಿಗೆ ಕೊಡಬೇಕು. ಸೊ ಸ್ವಲ್ಪ ನನ್ನ ಹತ್ರ ಸ್ವಲ್ಪ ಅಮೌಂಟ್ ಇದೆ, ಇದನ್ನು ಸ್ವಲ್ಪ ಹಾಕಿ ಅದಕ್ಕಿನ್ನ ಸ್ವಲ್ಪ ಬೇಕಾಗುತ್ತೆ, ಎಲ್ಲ ಅರೇಂಜ್ ಮಾಡಿ ಕೊಡ್ಬೇಕು ಅವ್ರಿಗೆ. ನೋಡೋಣ ಹೇಗಾಗುತ್ತೆ ಏನು. ಅಟ್ಲೀಸ್ಟ್ 11,000 ಕೂಡಿಟ್ಟಿರೋದು ಆದ್ರೂ ಸಿಕ್ತು, ಇಲ್ಲಾಂದ್ರೆ ಅದನ್ನು ನಾನು ಬೇರೆಯವ್ರ ಹತ್ರ ಇಸ್ಕೋಬೇಕಾಗಿತ್ತು. ಈ ತರ ನೀವು ಸೇವಿಂಗ್ಸ್ ಮಾಡ್ಕೊಳ್ಳಿ, ನಿಮ್ಗೂ ಅನುಕೂಲ ಆಗುತ್ತೆ. ನೋಡಿ ಗೈಸ್, ನಮ್ಮಮ್ಮನೂ ಕೂತಿದ್ದಾರೆ. ಹೆಂಗನ್ಸ್ತೈತಮ್ಮ ನಿಂಗೆ ಕೂಡಿಟ್ಟಿರೋದಕ್ಕೆ? ಹೇಳು ಏನಾದ್ರು ನೀನು ಹಳೇ ಕಾಲದವ್ರದ್ದು ಏನಾದ್ರು ಒಂದು ಸಜೆಷನ್ ಕೇಳೋಣ. ಈಗಿನ ಯುವಕರಿಗೆ ಒಂದು ಬುದ್ಧಿ ಮಾತು ಏನು ಅಂತ.
ಖರ್ಚು ಮಾಡ್ದಂಗೆ ಇಕ್ಕೊಂಡು ಹೋಗೋಣ. ಅಲ್ಲ ಹಾಕಿ ಮತ್ತೆ ತಕೊಂಡ್ರೆ ಇನ್ನೇನು ಹೋಗ.
ತಗೋಬಾರ್ದಷ್ಟೇ. ನಾನು ಯಾವತ್ತು ಹಾಕಿದ್ದು ಇವತ್ತವರೆಗೂ ತೆಗ್ದಿರ್ಲಿಲ್ಲ, ಇವತ್ತೇ ತೆಗ್ದಿರೋದು. ಇಷ್ಟು ಕೂಡಿಟ್ಟಿದ್ದೀವಿ. ನಮ್ಮಮ್ಮಂಗೆ ಮಾತಾಡೋಕ್ಕೆ ಸಂಕೋಚ ಆಗ್ತಿದೆ, ಅವ್ರು ಜಾಸ್ತಿ ಮಾತಾಡ್ತಾ ಇಲ್ಲ. ನೀವು ಇದೇ ಥರ ಕೂಡಿಡಿ.
ಸರಿ, ಕೊಟ್ಮಲ್ಲಿ ಮಾತಾಡ್ತಾರೆ.
ನಮ್ಮ ಮನೇಲಿ ಇನ್ನೊಬ್ರು ಜೂನಿಯರ್ ಅಜ್ಜಿ ಇದ್ದಾರೆ, ಅವ್ರ ಕೈಲಿ ಮಾತಾಡ್ಸು ಅಂತ ಹೇಳ್ತವ್ರೆ. ಈ ಮ್ಯಾಟ್ರೆಲ್ಲ ಅವಳ ಹತ್ರ ಮಾತಾಡ್ಸೋದು ಚೆನ್ನಾಗಿರಲ್ಲ. ಅದೇನಿದ್ರು ಸಿಲ್ಲಿ ಸಿಲ್ಲಿ ಜೋಕ್ ತಿನ್ನೋದು ಆ ಥರದ್ರ ಬಗ್ಗೆ ಆದ್ರೆ ಚೆನ್ನಾಗಿ ಮಾತಾಡ್ತಾಳೆ ಅವಳು. ಇನ್ನೊಂದೇನು ಗೊತ್ತಾ ಗೈಸ್, ಹೇಳೋದು ಮರ್ತೋದೆ ನಾನು. ಇದೇ ಥರ ಸೇಮ್ ಉಂಡಿ ನಾನು ದೇವ್ರ ಮನೇಲಿ ಒಂದು ಇಟ್ಟಿದ್ದೀನಿ. ದೇವ್ರ ಮನೆಗೆ ನಾನು ನನ್ನ ಏನಾದರೂ ಉಳ್ದಿರೋದು 200 100 ಆ ಥರನೇ ಹಾಕ್ತೀನಿ. 500 ಇದ್ರೆ 500 ಹಾಕ್ತೀನಿ. ಸೊ ಅದೇನಕ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಈಗ ಎಷ್ಟೋ ಜನಕ್ಕೆ ಟೆಂಪಲ್ಗೆ ಏನಾದರೂ ಮನೆ ದೇವ್ರ ಪೂಜೆಗಾಗ್ಲಿ, ಟೆಂಪಲ್ಗೆ ಏನಾದರೂ ಈಗ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂದ್ಕೊಂಡಿರ್ತಾರೆ, ಹೋಗೋಕ್ಕೆ ಆಗ್ತಿರಲ್ಲ, ಏನಾದರೂ ಒಂದು ಅಡ್ಡಿ ಆತಂಕ ಬರ್ತಾನೆ ಇರುತ್ತೆ. ಎಷ್ಟೊಂದು ಜನ ಹೇಳೋದ್ ರೀಸನ್ ಏನು ಅಂದ್ರೆ, ನಮಗೆ ದುಡ್ಡು ಅಡ್ಜಸ್ಟ್ ಆಗಿಲ್ಲ, ಹೋಗ್ಬೇಕು, ದುಡ್ಡು ಅಡ್ಜಸ್ಟ್ ಆಗಿರ್ಲಿಲ್ಲ ಅಂತ ಹೇಳ್ತಾರೆ. ಅದ್ರ ಬದಲು ನೀವು ಈ ತರ ಕೂಡಿಟ್ರೆ ನಿಮ್ಗೆ ಯಾವಾಗ ಹೋಗ್ಬೇಕು ಅನ್ಸುತ್ತೋ ಅದನ್ನ ಎತ್ಕೊಂಡು ನೀವು ಬಳಸ್ಕೋಬಹುದು. ನನ್ಗೆ ಇದು ಒಬ್ರು ಜ್ಯೋತಿಷ್ಯ ಹೇಳೋರು ಹೇಳಿದ್ರು, ಆ ಥರ ಮಾಡಿ ನೀವು ಹಂಗ್ ಮಾಡ್ಕೊಂಡು ಹೋಗಿ ಅಂತ. ನಾನು ಒಂದೆರಡು ಸಲ ಅದೇ ರೀಸನ್ಗೆ ನಾನು ಹೋಗಿರ್ಲಿಲ್ಲ, ಹೋಗಕ್ಕಾಗಿರ್ಲಿಲ್ಲ. ಸೊ ಈ ತರ ನಾನು ಕೂಡಿಡ್ತೀನಿ. ನಮ್ಗೆ ಹೋಗ್ಬೇಕು ಅಂದಾಗ ಎಷ್ಟಿರುತ್ತೋ ಅಷ್ಟು ತಗೊಂಡು ಮೇಲೆ ಎಕ್ಸ್ಟ್ರಾ ಖರ್ಚಾದ್ರೆ ಖರ್ಚು ಮಾಡ್ಕೊಂಡ್ ಬರ್ತೀನಿ. ಬಟ್ ತಗೊಂಡೋಗಿರೋ ದುಡ್ಡನ್ನ ಯಾವತ್ತೂ ಉಳಿಸ್ಕೊಂಡು ವಾಪಸ್ ತಂದಿಲ್ಲ. ಅವ್ರು ಹೇಳಿದ್ರು, ಅದೇನ್ ನೀವು ತಗೊಂಡೋಗಿರ್ತೀರ ಅಷ್ಟು ಅಮೌಂಟ್ ಅಲ್ಲಿ ಖರ್ಚು ಮಾಡಿ ಬರ್ಬೇಕು, ಉಳಿದ್ರೆ ಅಲ್ಲಿ ಯಾರಿಗಾರು ಭಿಕ್ಷೆ ಬೇಡೋರು ಇರ್ತಾರೆ, ಮತ್ತೆ ಬಡವ್ರು ಇರ್ತಾರೆ, ಅವ್ರಿಗೆ ಹಾಕ್ಬಿಟ್ಟೆ ಬನ್ನಿ, ಇಲ್ಲ ದೇವ್ರ ಉಂಡಿಗೆ ಹಾಕಿ, ಎಲ್ಲ ದೇವ್ರಿಗೆ ಖರ್ಚು ಮಾಡ್ಕೊಂಡು ವಾಪಸ್ ತರಬೇಡಿ ಮನೆಗೆ ಅಂತ ಹೇಳಿದ್ರು. ಸೊ ನಾನು ಹಂಗೆ 2 ಟೈಮ್ ಆ ಥರನೇ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಇನ್ನೆಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ ಟೆಂಪಲ್ಗೆ. ಹೋಗೋದಿದ್ರೆ ಅದನ್ನು ತೆಗೆದು ಅಮೌಂಟ್ನ ಅದ್ರ ಮೇಲಾದ್ರೆ ಖರ್ಚು ಮಾಡಿಕೊಂಡು, ಇಲ್ಲಾಂದ್ರೆ ಅದೇ ಅಡ್ಜಸ್ಟ್ ಆದ್ರೆ ಅದಕ್ಕೆ ಎಲ್ಲಾನು. ಅದು ಏನೇನಕ್ಕೆ ನಾನು ಖರ್ಚು ಮಾಡ್ತೀನಿ ಅಂದ್ರೆ, ಬರೀ ದೇವಸ್ಥಾನ ಹಣ್ಣು ಕಾಯಿ ಮಾಡ್ಸೋಕ್ಕೆ ಅಂತಲ್ಲ, ಇಲ್ಲಿಂದ ಹೋಗೋ ಡೀಸೆಲ್ ಕಾರ್ದು, ಹೋಗೋ ಬರೋ ಡೀಸೆಲ್ ಖರ್ಚು, ಅಲ್ಲೇನಾದ್ರೂ ನಾವು ರೂಮ್ ಸ್ಟೇ ಆಗಬೇಕು ಅಂದ್ರೆ ಅದ್ರ ಖರ್ಚು, ಮತ್ತು ಟೆಂಪಲ್ಗೆ ಏನೇನು ನಾವು ಪೂಜೆ ಐಟಮ್ ತೊಗೊಳಕ್ಕೆ ಎಲ್ಲದಕ್ಕೂ ಅದರಲ್ಲೇ ನಾನು ಖರ್ಚು ಮಾಡೋದು. ಸೊ ಇಲ್ಲೇ ನಾನು ಓಪನ್ ಮಾಡಿದಾಗಲೇ ಅದನ್ನ ಆಚೆ ತೆಗ್ದಾಗ ಗೊತ್ತಾಗುತ್ತೆ ಎಷ್ಟಿದೆ ಅಂತ, ಕೌಂಟ್ ಮಾಡ್ಕೊತೀನಿ ಅದ್ರ ಮೇಲೆ. ಸೊ ಇದು ಇದಕ್ಕಾಗುತ್ತೆ, ಡೀಸೆಲ್ಗಾಗಲ್ಲ ಅಂದರೆ ಡೀಸೆಲ್ಗೆ ನಾವು ಎಕ್ಸ್ಟ್ರಾ ನಾವು ಮೇಲಿಂದ ಹಾಕ್ಕೊಂಡು ಹೋಗೋದು. ಆ ಥರ ಮಾಡಿಕೊಂಡೆ. ಒಂದು 3 ಟೈಮ್ ಆ ಥರ ಹೋಗಿದ್ದೀವಿ. ನಿಮಗೂ ಈ ಥರ ಒಂದು ಐಡಿಯಾ ಸಿಗುತ್ತೆ ನೋಡಿ, ಈ ಥರ ಮಾಡ್ಕೊಳ್ಳಿ ನೀವು. ದೇವ್ರ ಮನೆಯಲ್ಲಿ ಕೂಡಿಟ್ಕೊಂಡು ಹೋಗಿ ಬರ್ಬೋದು ನೀವು ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋಗಂಗಿದ್ರೆ. ಇದು ನಾನು ಒಂದು 3 ಇಯರ್ಸಿಂದ ಇದು ಮಾಡ್ಕೊಂಬಂದಿದ್ದೀನಿ. ಕೇಳಿದ್ರು, ಮರ್ತೋಗ್ಬಿಟ್ಟಿದ್ದೆ ನಾನು ವಿಡಿಯೋ ಮಾಡೋದು ಅದ್ರ ಬಗ್ಗೆ. ಸೊ ನಮ್ಮಮ್ಮ ಕೇಳಿದ್ರಲ್ಲ, ಹಂಗೆ ನಿಮಗೂ ತಿಳಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ ಅಷ್ಟೇ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಇದೇ ಥರ ನೀವು ಸೇವಿಂಗ್ಸ್ ಮಾಡಿ ಅಂತ ಕೇಳ್ಕೊತೀನಿ. ಸೇವಿಂಗ್ಸ್ ಮಾಡೋ ಅಷ್ಟು ಉಳಿಲಿ ನಿಮ್ಮ ಹತ್ರ ಅಂತಾನು ಆ ದೇವರಲ್ಲಿ ಕೇಳ್ಕೊತೀನಿ. Thank you very much.
ಅಮ್ಮ, ಇದು ನೀನು ಕೈ ಇಕ್ಕಮ್ಮ ಹಿಂಗೆ, ಹಂಗಲ್ಲ.
ಹಿಂಗೆ ಮಾಡು. ಎಲ್ಲರಿಗೂ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಲವ್ you all.
ಬಾಯ್.
ನಿನ್ ಮುಖ ಕಾಣಿಸ್ತಿಲ್ಲ.
ಪರವಾಗಿಲ್ಲ.
Love you all, bye.
Bye.